ಹೊರಗಡೆ ಬಿಡ್ಬೋದಾ?
ಹಾಂ ಹ್ಞೂ, ಹಸ್ಗುಳಿ ಬಿಡ್ತಾ ಇದ್ದೀನಿ ಬಿಡ್ತಾ ಇದ್ದೀನಿ.
ಬಿಡ್ಬೋದಾ? ಹಾಂ, ಅಲ್ಲ ಹೊರಗಡೆ ಬಿಡ್ತೀರಾ ಅಂದೆ.
ಹ್ಞೂ, ಬಿಡ್ತೀನಿ, ಬಿಡಪ್ಪಿ.
ಬಿಡ್ರಿ ಸ್ವಲ್ಪ, ಒಂದು ವಿಡಿಯೋ ಮಾಡೋಣ. ನಾಗೇಶಣ್ಣ ಅಪರೂಪ ಸಿಕ್ಕಿದ್ದೀರಾ ನೀವು. ಹಾಂ, ಅಲ್ಲಿ ವಾಪಸ್ ಬಂದ್ಬಿಡಿ. ಬನ್ನಿ, ಆ ಕಡೆ ಆ ಕಡೆ ಬನ್ನಿ.
ಹಾಂ,
ಹಾಂ, ಇಲ್ಲ ಈ ಕಡೆ ಈ ಕಡೆ ಮುಖ ಮಾಡಿ ನಿಲ್ಸೋಣ ಸ್ವಲ್ಪ ಬಿಸಿಲಿಗೆ. ಹಾಂ, ಓಕೆ ಓಕೆ. ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಹೆಂಗೆ ಬರೀ ಈ ಅದು ಅಲ್ಲಿಗೆ ಹೋಗೋಗ್ತದೆ ಜಾಗಕ್ಕೆ. ಹಾಂ, ಓಕೆ ಓಕೆ, ಸಾಕು ಸಾಕು.
ಏಯ್ಟು ಇಲ್ಲೇ ಇದ್ದೀನಿ ಹೇಳ.
ನಿಮ್ಮ ಇನ್ಶಿಯಲ್ ಹೇಳಿ ಒಂದ್ಸರಿ, ಮರ್ತ್ಬಿಟ್ಟೆ.
V K Nagesh,
V K ಅಲ್ವಾ? ಹಾಂ ಅಣ್ಣ, ಊರ ಹೆಸರು ಹೇಳ ಒಂದ್ಸರಿ.
Veerapura,
ವೀರಾಪುರದವರು, ಕೊರಟಗೆರೆ ಹತ್ರ.
Koratagere taluk.
ಹೌದೌದು. ನೀವೆಲ್ಲ ಭಾಳ ಹೆಸರುವಾಸಿಯಾದ ತಳಿಗಾರರು ನೀವೆಲ್ಲ, ಆ ಕಾಲದಿಂದನೂ ಬಿಡದೆ ಮಾಡ್ತಾಯಿದ್ದೀರಾ.
ಹಾಂ,
ಇದು ಎಷ್ಟಲ್ಲಣ್ಣ ಈಗ?
ಎರಡಲ್ಲ,
ಎರಡಲ್ಲ? ಓ, ಎರಡಲ್ಲಿಗೆ ಭಾರಿ ಇದೆ. ಎಷ್ಟು ದಿನ ಆಯ್ತು ಮನೆ ತಂದು?
ಒಂದು ಐದು ತಿಂಗಳಾಯ್ತು.
ಹೌದಾ? ಹಾಂ ಹಾಂ ಹಾಂ. ನೀವು ನಿಮ್ಮ ಹತ್ರ ಬಂದಮೇಲೆ ಎಷ್ಟವರೆಗೆ ಹಸುಗಾರಿಸಿದ್ದೀರಾ?
ನನ್ನ ಹತ್ರ ಒಂದು ನೂರಿಪ್ಪತ್ತು ಹಸ ಆಯ್ತು.
ಹೌದಾ, ಐದು ತಿಂಗಳಲ್ಲಿ. ಓಕೆ, ಭಾರಿ ಇದ್ದಾನೆ, ಚೆನ್ನಾಗಿ ಸಾಕಿದ್ದೀರಾ. ಯಾವುದು ಇದು ಬ್ಲಡ್ ಲೈನ್ ಯಾವುದು? ಅವ್ರ ಅಪ್ಪ ಅದು ಗೊತ್ತಾ?
ಏ ಗೊತ್ತಿಲ್ಲ,
ಗೊತ್ತಿಲ್ಲ. ಹಾಂ,
ನಾವು ಸುಳ್ಳು ಪಳ್ಳು ಹೇಳೋಕ್ಕಾಗಲ್ಲ ನನ್ನ ಕೈಲಿ.
ಅಲ್ಲ, ಅದೇ ಗೊತ್ತಿದ್ರೆ ಹೇಳ್ಬೇಕು ಅಷ್ಟೇ ಅಷ್ಟೇ.
ಬಸ್ತಿ ಓರಿದು ಅದು ಇದು ಅಂತ ನಾವು ಬುಳ್ಳೆ ಬಿಡೋಕ್ಕಾಗಲ್ಲ.
ಅದೇ ಅದೇ. ಇಲ್ಲಿ ವ್ಯಾಪಾರಕ್ಕೆ ಇಟ್ಟಿದ್ದೀರಾ?
ಬಂದರೆ ನಮ್ಮ ರೇಟಿಗೆ ಬಂದರೆ ಕೊಡ್ತೀನಿ, ಇಲ್ಲದ್ರೆ ಮನೆಗೆ ಹೋಗ.
ಅದೇ ಅದೇ. ಹಾಂ, ಏನು ಹೇಳ್ತೀರಾ ಇಲ್ಲಿ?
ಇಲ್ಲಿ ಒಂದೂವರೆ ಹೇಳು.
ಹಾಂ, ಚೆನ್ನಾಗಿದೆ ಅದು.
ತಮ್ಮ ಮೊಬೈಲ್ ನಂಬರು ಸರಿ ಹೇಳ್ಬೇಕು.
ಹೇಳಪ್ಪ.
ಹೇಳಿ ನೀವು.
Nine four eight zero six three six one five nine.
ಹೌದು, ಚೆನ್ನಾಗಿದೆ. ಯಾರು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ. ಖುಷಿ ಆಯಿತು, ಚೆನ್ನಾಗಿದೆ. ಕಟ್ಬಿಡಿ.
ಅದು ಇಲ್ಲಿ ನನಗೆ ಕಾಣಲ್ಲ, ಇಲ್ಲಿ ಹುಡುಗನ ಹತ್ರ ತೆಗೆಸ್ಕೊಂಡೆ, ಅದೇ ನಂಬರು ಅಂತಂದರು.
ಬಜರಂಗಿ ಇನ್ನೊಬ್ರು ಎಷ್ಟಿದಾವೆ ನಿಮ್ಮರು? ಎರಡಿದಾವ?
ಸರ್ ಕೃಷ್ಣಕರ ಸರ್, ಅಲ್ಲೊಂದು ಜೊತೆ ಅವೆ, ಇಲ್ಲೇ ಒಂದು ಜೊತೆ ಅವೆ, ಇವು ಒಂದು ಜೊತೆ ಅವೆ.
ಹಾಂ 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 ಹಾಂ. ಇದು ನಿಮ್ಮದಾ?
ಹ್ಞೂ ಸರ್, ನಮ್ಮದೇ ಸರ್.
ನಿಮ್ಮ ಹೆಸರು?
ಪುಟ್ಲಿಂಗಯ್ಯ ಸರ್.
ಪುಟ್ಲಿಂಗಯ್ಯ. ನಿಮ್ಮರೊಂದು ಮೂರೇನೋ ಇದೆಯಲ್ಲ ಬಿತ್ತನೆವರೆಗೂ ಬಜ್ನಳ್ಳಿನಲ್ಲಿ.
ಹ್ಞೂ ಸರ್.
ಅಲ್ಲಿ ಹಾಕಿದ್ಯಾ?
ಅಲ್ಲ ಆಗಿಲ್ಲ ಸರ್.
ಆಗಿಲ್ಲ. ಏನು ಹೇಳ್ತೀರಾ ವ್ಯಾಪಾರ?
ಮೂರುವರೆ
ಮೂರುವರೆ. ಹಾಂ ಹಾಂ ಹಾಂ. ಆರಿಸ್ತಾ ಇದ್ದೀರಾ?
ಸರ್. ಇಲ್ಲ ಸರ್, ಇನ್ನೂ ಬಿಟ್ಟಿಲ್ಲ ಸರ್, ಇನ್ನೂ ಬಿಟ್ಟಿಲ್ಲ.
ಇನ್ನು ಆರು ಹಸು ಬೆಣ್ಣು ಬಿಟ್ಟಿಲ್ಲ. ಓಕೆ.
ವ್ಯವಸಾಯ ಮಾಡಿದ್ವಿ.
ಇದು ವ್ಯವಸಾಯ ಮಾಡಿದ್ದೀರಾ ಇವೆಲ್ಲರದಾ? Okay okay. ಹಾಂ, ಈ ಜೋಡಿ ಮೂರುವರೆ.
ಹ್ಞೂ ಸರ್.
ಹಾಂ ಹಾಂ. ಈಗ ಅಲ್ಲಿ ಹಾಕಿದ್ಮೇಲೆ ಆರಿಸ್ತೀರಾ?
ಅಲ್ಲಾಕಿದ ಮೇಲೆ ಆರು ದಿವಸ ಇದ್ರೆ ಯಾರ ವ್ಯವಹಾರಕ್ಕೆ ಹೋದ್ರೆ ಬಿಟ್ಬಿಡ್ತೀವಿ.
ಬಿಡ್ತೀರಾ? ಹಾಂ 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 ಹಾಂ.
ಹ್ಞೂ, ಮತ್ತೆ ತಂದು ಸಾಕ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಇದೆಯಾ ಅಣ್ಣ?
ಹ್ಞೂ ಸರ್.
ಹೇಳಿ.
ಒಂಬತ್ತು ಒಂದು ಆರು ನಾಲ್ಕು ಎರಡು ಮೂರು ಆರು ನಾಲ್ಕು ಸೊನ್ನೆ ಐದು.
ಓಕೆ ಅಣ್ಣ. ಎರಡು ನಾಗರಾಜ ಅಣ್ಣದವೇನಾ? ಹಾಂ, ಎಬ್ಸಿ ಅದು ಅಲ್ಲಿ ಹಾಕಿದೆಯಾ? ಅದು ಇನ್ನೂ ಇಲ್ಲ, ಇನ್ನು ಕರ ಇನ್ನೊಂದು ವರ್ಷ ಬೇಕಣ್ಣ.
ಇನ್ನಲ್ಲ ಇಲ್ಲ.
ಏ ನಾಗರಾಜು, ನಾಗರಾಜು ಬಾರಪ್ಪ ಇಲ್ಲಿ ಮಾತಾಡ್ಬಾ.
ನಾಗರಾಜಣ್ಣ ನಮಸ್ಕಾರ, ಆರಾಮಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀವಿ. ನೀವು ಆರಾಮಿದ್ದೀರಾ ಸರ್?
ಹಾಂ, ಕ್ಯಾಮ್ ಆರಾಮ್ ಆರಾಮ್. ಇವೆರಡು ನಿಮ್ಮದೇನಾ?
ಹ್ಞೂ ಸರ್, ಅದು ಸೀಮೆವರಿ ಒಂದು, ಇದೊಂದು, ಇದೊಂದು ಮೂರಿದಾವೆ ಈಗ
ಹಾಂ ಹಾಂ ಹಾಂ. ಓಕೆ ಓಕೆ. ಇದು ಎಲ್ಲಿ ತಂದ್ರಿ ಇದು?
ಸರ್. ಇದು ಉರಿಗೆ ಒಂದು ತಮಿಳ್ನಾಡು ಉರಿಗೆ ಗೌಡ್ರ ಹತ್ರ, ಉರಿಗೆ ಮಹಾದೇವ ಅಂತಾರೆ ಅವರಲ್ಲ, ಅವ್ರ ಹತ್ರ ತಂದೆ.
ಹಾಂ ಹಾಂ ಹಾಂ. ಓಕೆ. ಹೌದಾ?
ಹೌದು ಸರ್.
ಚೆನ್ನಾಗಿದೆ ಕರ. ಹಾಂ, ಎಲ್ಲ ನೋಡ್ತಾರೆ ಬಂದವರೆಲ್ಲ ನೋಡ್ತಾವ್ರೆ.
ಹ್ಞೂ ಸರ್, ಚೆನ್ನಾಗಿದೆ. ಹ್ಞೂ ಸರ್, ಬಂದರಲ್ಲಿ ನೋಡ್ತಾವ್ರೆ.
ಬೀಚ್ಗೆಲ್ಲಪ್ಪ.
ಹ್ಞೂ ಸರ್, ಬೀಜಕ್ಕೆ.
ಹಾಂ, ಏನು ಹೇಳ್ತೀರಿ ವ್ಯಾಪಾರ ಇಲ್ಲಿ?
ಸರ್ ಇದು ಎರಡು ಎಂಬತ್ತು ಹೇಳ್ತಾ ಇದ್ದೀನಿ.
ಹೌದಾ?
ಹ್ಞೂ ಸರ್. ನಾನು ಒಂದು ಎಂಬತ್ತಕ್ಕೆ ತಗೊಬಂದಿದ್ದೆ.
ತಂದು ಸಾಕಿದ್ದಾರೆ, ಮೇಯಿಸಿದ್ದಾರೆ.
ಹ್ಞೂ ಸರ್.
ಇದು ಹಳೆ ಹಳೇದೇನಾ ಇದು?
ಸರ್ ಇನ್ನು ವರ್ಷ ಇದರಿಂದ ತಂದಿದ್ದೆ ಜಾತ್ರೆಗೋಸ್ಕರ ಇದನ್ನ.
ಓಕೆ.
ಈ ವರ್ಷ ತಗೊಂಡು ನಾವು ಬಿತ್ತನೆಗೋಸ್ಕರ ಮಾಡಿಕೊಂಡಿದ್ದೀವಿ.
ಹಾಂ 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 ಹೌದಾ?
ಹಸಿ ಕಡಿಕೆ ಚೆನ್ನಾಗಿ ಕ್ರಾಸ್ ಆಗುತ್ತೆ, ಸಾಧುಗುಣ ಚೆನ್ನಾಗೈತೆ, ಅದಕ್ಕೋಸ್ಕರ ಮಾಡಿದ್ದೀವಿ ಸರ್.
ಓಕೆ. ಇದೇನು ಹೇಳ್ತೀರಾ?
ಇದನ್ನ ಒಂದು ಅರವತ್ತು ಹೇಳ್ತೀನಿ.
ಕೊಡ್ಬೇಕು ಅಂತ ಏನಿಲ್ಲ ಅಲ್ವಾ?
ಇಲ್ಲ ಸರ್, ಇನ್ನೂ ಕೊಡಲ್ಲ, ಇನ್ನೂ ಒಂದು ವರ್ಷ ಕೊಡಲ್ಲ.
ಮನೆಗೆ ಬೇಕಲ್ಲ? ಅದೇ ಅದೇ.
ಈಗ ನಾಲ್ಕಲ್ಲಾಗಿದೆ, ಇನ್ನೂ ಅಲ್ಲೂ ಸ್ವಲ್ಪ ಕಡೆ ಆಗೋರು ಕೊಡಲ್ಲ.
ಹಾಂ, ಅದೇ ಅದೇ. ಹಾಂ, ಚೆನ್ನಾಗಿದೆ ಅಣ್ಣ. ಇದು ಕರೋನು ಇಟ್ಕೊತೀರಾ?
ಹ್ಞೂ ಸರ್, ಕರು ಇದ್ರ ಜೊತೆ ಇರಲಿ ಅಂತ ತಂದಿಟ್ಕೊಂಡಿದ್ದೀವಿ.
ಹೋಗ್ಲಿಲ್ಲ. ಅದೇ ಅದೇ.
ಇದನ್ನು ಮಾರಿದ ತಕ್ಷಣ ಇದನ್ನ ತಿರು ಮತ್ತೆ ಹಸುಗಳಿಗೆ ನಾವು ಕ್ರಾಸ್ ಮಾಡಿಸ್ಕೊಳಕ್ಕೆ.
ಹಾಂ, ಅದೇ ಅದೇ. ಹೌದೌದು. ಹಾಂ, ತಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ.
Sir nine double four eight zero two one five zero eight.
ನೀವು ಜಾತ್ರೆಗೆ ವ್ಯಾಪಾರನೂ ಮಾಡ್ತೀರಾ ಬಂದಿಲ್ಲಿ?
ಹ್ಞೂ ಸರ್, ಒಂದು ಟೀ ಅಂಗಡಿ ಇಟ್ಕೊಂಡಿದ್ದೀನಿ, ಟೀ ಶಾಪು.
ಹಾಂ, ಟೀ ಅಂಗಡಿನೂ ಮಾಡ್ತೀರಾ? ಹೌದು, ವ್ಯಾಪ್ ಹೌದೌದು, ಎರಡೂ ಮಾಡ್ಕೊಂಡು ಹೋಗ್ತೀರಾ.
ಟೀ ಮಾಡ್ಕೊಂಡು ಪಕ್ಕದಲ್ಲಿ ಹೋರಿ ಕಟ್ಕೊಂಡಿದ್ದೀನಿ, ಎರಡು ಮಾಡ್ಕೊಂಡು ಹೋಗ್ತೀವಿ.
ಹಾಂ, ಖುಷಿ ಆಯ್ತಣ್ಣ.
ಹ್ಞೂ ಸರ್, thank you sir.
ಆಯ್ತು, thank you ಅಣ್ಣ. ಯಾವ ಬಂದ್ರಿ?
ನಿನ್ನೆ.
ನಿನ್ನೆನೇ ಬಂದ್ರಾ?
ಹಾಂ,
ಓಕೆ. ಇದು ಒಂದು ಬಿದ್ದೋರಿ ಮತ್ತು ಅವು ಕರುಗಳಾ?
ಒಂದು ಜೊತೆ ಕೂಡ್ತವ್ರೆ, ಒಂದು ಜೊತೆ ಬಿದ್ದವ್ರೆ.
ಹಾಂ ಹಾಂ. ನಮ್ಮ ವೀಕ್ಷಕರು ಇನ್ನೊಮ್ಮೆ ನಿಮ್ಮ ಹೆಸರು ಊರು ಒಂದ್ಸರಿ ಹೇಳಿ.
ಊರು ಬದ್ನಹಳ್ಳಿ, ಪುಟ್ಟರಾಜು.
ಹಾಂ,
ನಮ್ಮವರು ಬಂದು ರವಿಕುಮಾರ್.
ರವಿಕುಮಾರ್ ಅವರು. ಅವ್ರು ಬಂದಿದ್ದಾರಾ?
ಹಾಂ, ಬಂದಿದ್ದಾರೆ.
ಹಾಂ, ಹೌದು ಸರ್, ನಿಮ್ಮೂರಿಗೆ ಬಂದಿದ್ವಿ, ನಿಮ್ಮೂರಲ್ಲೇ ಬಂದು ವಿಡಿಯೋ ಮಾಡಿದ್ವಲ್ಲ.
ಹಾಂ,
ಹಾಂ, ಈಗ ಎಷ್ಟಲ್ಲು?
ಎರಡಲ್ಲ ಎರಡಲ್ಲ
ಎರಡಲ್ಲು. ಓಕೆ ಓಕೆ. ಹಾಂ, ಇಲ್ಲೇನು ವ್ಯಾಪಾರ ಏನು ಹೇಳ್ತೀರಾ?
ಎರಡು ಹತ್ತು.
ಎರಡು ಹತ್ತು. ಓಕೆ. ಕೇಳ್ತಾ ಇದೆ ವ್ಯಾಪಾರ ನಡೀತಾ ಇದೆಯಾ?
ಹಾಂ, ನಡೀತದೆ.
ಎಷ್ಟುವರೆಗೆ ಕೇಳ್ತಾರೆ?
ಕೇಳ್ತವ್ರೆ, ನಮಗೆ ಮಾರಲ್ಲ ಅಂತ.
ಸುಮ್ಮನೆ ಪ್ರದರ್ಶನ.
ಹಾಂ, ಬಸ್ತಿ ಬ್ರೆಡ್ ಲೈನು ಅಂತ ಇಕ್ಕಣನ ಅಂತ ಮಾರಲ್ಲ ಅಂತ.
ಅದೇ ಅದೇ. ಎಷ್ಟು ಎಷ್ಟು ಬೀಜದೋರಿ ಬಂದವೆ ಇವತ್ತು ಈ ಜಾತ್ರೆಗೆ?
ಸೊ ಒಂದು ಎಂಟು ಒಂಬತ್ತು ಬಂದಿದೆ.
ಹಾಂ, ಜಾಸ್ತಿನೇ ಇದಾವೆ ಹೇಳ್ರಿ.
ಹಾಂ, ಜಾಸ್ತಿನೇ.
ಇಲ್ಲೇ ಇದ್ದಾವೆ ಎಂಟು ಒಂಬತ್ತು, ನಿಮ್ಮೂರಾಗೆ ಮೂರು ನಾಲ್ಕವೆ.
ಇಲ್ಲಿ ಎರಡಿದ್ದಾವೆ, ಇಲ್ಲಿ ಎರಡಿದ್ದಾವೆ, ಇಲ್ಲೊಂದು ಐತೆ, ಕೆಳಗಡೆ ಎರಡಿದ್ದಾವೆ, ಅಲ್ಲೊಂದು ಎರಡವೆ.
ಹಾಂ, ಹೌದೌದು ಹೌದು. ಹಾಂ, ಬಂದಿದ್ದಾರೆ. ಚೆನ್ನಾಗಿ ಸೇರಿದೆಯಲ್ಲ ಈ ವರ್ಷ?
ಹಾಂ, ಚೆನ್ನಾಗಿ ಸರಿ.
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
Double eight six one zero six three one zero seven.
Okay, ಯಾರಾದ್ರು ಬೇಕು ಅಂದರೆ ಕರೆ ಮಾಡ್ತಾರೆ. ಹಾಂ.